ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ಮೊಟ್ಟೆ ಕೋಳಿ ಸಾರು. ಫಾರಂ ಕೋಳಿಯಿಂದ ಮೊಟ್ಟೆ ಕೋಳಿ ಬರುತ್ತಲ್ವ, ಅದರಲ್ಲಿ ನಾನು ಸಾರು ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ, ತುಂಬ ಸೂಪರಾಗುತ್ತೆ. ಬೇಗ ಕೂಡ ಮಾಡ್ಕೋಬೋದು. ಮುದ್ದೆ, ಚಪಾತಿ, ಅನ್ನ, ಪೂರಿ ಎಲ್ಲದ್ರ ಜೊತೆಗೂ ತುಂಬಾ ಚೆನ್ನಾಗಿರುತ್ತೆ. ಇಡ್ಲಿ ದೋಸೆಗಂತೂ ಸೂಪರಾಗಿರುತ್ತೆ. Sunday special ಅಂತಲೇ ಹೇಳ್ಬೋದು. ಎಲ್ಲರೂ ಮನೇಲಿದ್ದಾಗ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಬೇಗ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆದರೆ ಅನ್ಕೋತೀನಿ. ನಾನಿಲ್ಲಿ ಸಾರು ಮಾಡೋದಕ್ಕೆ ಫಾರಂ ಕೋಳಿ ತೊಗೊಂಡಿದ್ದೀನಿ. ಒಂದು 750 ಇತ್ತು, ಅಂದರೆ 1.75 kg ಇತ್ತು. ಕ್ಲೀನಿಂಗ್ ಎಲ್ಲ ಆದಮೇಲೆ 1.5 ಬಂದಿದೆ ನನಗೆ. ತುಂಬಾ ಚೆನ್ನಾಗಿದೆ ಕೋಳಿ ಮಾತ್ರ. ನೀವು ಯಾವಾಗಲೂ ಅಷ್ಟೇ 1.5ಗಿಂತ ಜಾಸ್ತಿ ಇರೋದನ್ನ ತಗೊಳ್ಳಿ. ಫಾರಂ ಕೋಳಿ ಆದರೆ ಮಾತ್ರ 1.5 kg ಮೇಲೆ ಬಂದರೆ ತುಂಬಾ ಚೆನ್ನಾಗಾಗುತ್ತೆ ಸಾರು. ನಾಟಿ ಕೋಳಿ ಸಾರನ್ನ ಮೀರಿಸುತ್ತೆ ರುಚಿಯಲ್ಲಿ, ಅಷ್ಟು ಚೆನ್ನಾಗಿರುತ್ತೆ. ಈಗ ಪೀಸೆಲ್ಲ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಈಗ ನಾನು ಅರ್ಧ ಈರುಳ್ಳಿ ಮತ್ತು ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿ ಇಟ್ಕೊಂಡಿದ್ದೀನಿ. ಸ್ಟವ್ ಹಚ್ಕೊಂಡು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತೀನಿ. ಜಾಸ್ತಿ ಎಣ್ಣೆ ಬೇಡ, ಏಕೆ ಅಂದರೆ ಕೋಳಿ ಚೆನ್ನಾಗಿದೆ ಮತ್ತು ಅದರಲ್ಲಿ ಫ್ಯಾಟ್ ಇದೆ. ಅದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಬರೀ ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಕೆ ಮಾತ್ರ ನಾನು ಎಣ್ಣೆ ಹಾಕೋತೀನಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದೆ ಅಲ್ವಾ, ಇದನ್ನು ಒಂದ್ಸರಿ ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋತಿದ್ದೀನಿ ಎಣ್ಣೆನಲ್ಲಿ. ನೋಡಿ, ಈ ರೀತಿಯಾಗಿ ಆದರೆ ಸಾಕು. ಇವಾಗ ನಾನು ಒಂದು ಸ್ವಲ್ಪ ಅರ್ಶಿನದ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಅರ್ಶಿನದ ಪುಡಿ ಹಾಕೊಂಡ್ಮೇಲೆ ನಾನು ಚಿಕನ್ ಪೀಸ್ ತೊಳೆದಿಟ್ಕೊಂಡಿದ್ದೆ ಅಲ್ವಾ, ಇದು ಕೂಡ ಹಾಕೊಂಡ್ಬಿಡೋಣ. ಹಾಕೊಂಡು ಒಗ್ಗರಣೆನಲ್ಲಿ ಚೆನ್ನಾಗಿ ಒಂದ್ಸಲಿ ತಿರುಗಿಸ್ಕೊಂಡ್ಬಿಡೋಣ. ನೋಡಿ, ಎಷ್ಟು ಚೆನ್ನಾಗಿದೆ ಪೀಸ್ ಮಾತ್ರ, ತುಂಬಾನೇ ಚೆನ್ನಾಗಿದೆ. ಕೋಳಿ ಯಾವಾಗಲೂ ಅಷ್ಟೇನೆ, ನೀವು ತಗೋಬೇಕಾದ್ರೆ ನೋಡ್ಕೊಂಡು ತಗೊಳ್ಳಿ, ಚೆನ್ನಾಗಿರುತ್ತೆ. ಮೊಟ್ಟೆ ಕೋಳಿ ಆದ್ರಂತೂ ತುಂಬಾನೇ ಚೆನ್ನಾಗಾಗುತ್ತೆ ಸಾರು. ನಾಟಿ ಕೋಳಿಗಿಂತ ಅದ್ಭುತವಾದ ರುಚಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಪೀಸ್ ಎಲ್ಲ ಹಾಕೊಂಡು ನಾನು ಒಂದ್ಸಲಿ ಒಗ್ಗರಣೆಯಲ್ಲಿ ಚೆನ್ನಾಗಿ ತಿರುಗಿಸ್ಕೊಂಡಿದ್ದೀನಿ. ಇವಾಗ ನಾನು ಸ್ವಲ್ಪ ಉಪ್ಪು ಕೂಡ ಹಾಕೋತಾ ಇದ್ದೀನಿ. ಉಪ್ಪನ್ನ ನಾವು ಲಾಸ್ಟಲ್ಲಿ ನೋಡ್ಕೊಂಡು ಹಾಕೋಬೋದು. ಇವಾಗ ಸ್ವಲ್ಪ ಹಾಕೊಳ್ಳಿ ಉಪ್ಪು. ನೋಡಿ, ಉಪ್ಪು ಹಾಕೊಂಡ್ಮೇಲೆ ಒಂದ್ಸಲಿ ಚೆನ್ನಾಗಿ ತಿರುಗಿಸ್ತೀನಿ. ಇವಾಗ ಏನು ಮಾಡುತ್ತೆ ಇದು ಅಂದರೆ ನೀರಿನ ಅಂಶ ಎಲ್ಲ ಬಿಟ್ಕೋತಾ ಹೋಗುತ್ತೆ. ನಾವು ಉರಿ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಏನಾಗುತ್ತೆ, ಇದು ನೀರೆಲ್ಲ ಬಿಟ್ಕೋಬೇಕು, ಮತ್ತೆ ಆ ನೀರೆಲ್ಲ ಫುಲ್ಲು ಆವಿ ಆಗ್ಬಿಡ್ಬೇಕು. ಪೂರ್ತಿಯಾಗಿ ಆವಿ ಆಗೋವರೆಗೂ ಬೇಯಿಸ್ಕೋಬೇಕು ನಾವು. ಇವಾಗ ಅಷ್ಟರಲ್ಲಿ ಅದ್ರ ಪಾಡ್ಗೆ ಅದು ಬೇಯ್ತಾ ಇರಲಿ. ಇವಾಗ ನಾನು ಇಲ್ಲಿ ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ಒಂದು ಸಣ್ಣ ಗೆಡ್ಡೆ ಈರುಳ್ಳಿ, ದಪ್ಪದಾದರೆ ಅರ್ಧ ತಗೊಳ್ಳಿ, ಸಣ್ಣ ಗೆಡ್ಡೆ ಈರುಳ್ಳಿಲಿ ಒಂದು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಟೊಮೆಟೊ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದು ಮೂರನ್ನು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇವಾಗ ಶುಂಠಿ ಹಾಕ್ಕೊಂಡಿದ್ದೀನಿ, 2 ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟು ಹಾಕ್ಕೊಂಡು ಇದ್ರ ಜೊತೆಗೆ ಮಸಾಲೆ ಪುಡಿ ಬರುತ್ತಲ್ವ, ಸಾಂಬಾರು ಪೌಡ್ರು, ಇಲ್ಲ ಮಟನ್ ಮಸಾಲ ಹಾಕೊಂಡ್ರೂ ಆಗುತ್ತೆ, ಚಿಕನ್ ಮಸಾಲ ಹಾಕೊಂಡ್ರೂ ಆಗುತ್ತೆ, ಅಥವಾ ನಾವು ಮನೆಯಲ್ಲಿ ಯಾವ ಪುಡಿ ಉಪಯೋಗಿಸ್ತೀವೋ ಇದನ್ನು ಹಾಕೋಬೋದು. 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಂಡು ಬರ್ತೀನಿ ನಾನು.
ನೈಸಿಗೆ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ನೋಡಿ, ನಾನು ರುಬ್ಕೊಂಡು ತೊಗೊಂಡು ಬಂದಿದ್ದೀನಿ, ತೋರಿಸ್ತೀನಿ ನೋಡಿ ಯಾವ ಥರ ರುಬ್ಕೊಂಡಿದ್ದೀನಿ ಅಂತ. ನೋಡಿ, ಇಷ್ಟು ರುಬ್ಕೊಂಡಿದ್ದೀನಿ ನಾನಿಲ್ಲಿ. ಕಾಯಿ ಮಸಾಲೆ ಎಲ್ಲ ಸಪ್ರೇಟ್ ರುಬ್ಕೊಳ್ಳೋದ್ರಿಂದ ಇಷ್ಟು ಮಾತ್ರ ಒಂದು ಮಸಾಲೆ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಇವಾಗ ಇದು ಎತ್ತಿಟ್ಕೊಂಬಿಡೋಣ. ನೋಡಿ, ಚಿಕನ್ನು ಈ ರೀತಿಯಾಗಿ ನೀರು ಬಿಟ್ಕೊಂಡಿದೆ, ಕಾಣಿಸ್ತಾ ಇದೆ ಅಲ್ವಾ? ಇಷ್ಟು ನೀರು ಬಿಟ್ಕೊಂಡಿದೆ. ಇದೆಲ್ಲ ಫುಲ್ಲು ಡ್ರೈ ಆಗೋವರೆಗೂ ನಾವು ಮಸಾಲೆ ಹಾಕೋದು ಬೇಡ. ಯಾಕಂದರೆ ನೀರಿನ ಅಂಶ ಇಟ್ಕೊಂಡು ನಾವು ಮಸಾಲೆ ಹಾಕ್ಬಿಟ್ರೆ ಪೀಸೆಲ್ಲ ಸ್ವಲ್ಪ ಹಸಿ ಹಸಿ ಅನಿಸ್ತಾ ಇರುತ್ತೆ ತಿನ್ನಬೇಕಾದ್ರೆ ಸಾರಲ್ಲಿ. ಅದರಿಂದ ನಾವೇನು ಮಾಡಬೇಕು, ಚೆನ್ನಾಗಿ ಡ್ರೈ ಆಗೋವರೆಗೂ ತಿರುಗಿಸ್ಕೋತಾ ಇರಬೇಕು. ಚೆನ್ನಾಗಿ ಡ್ರೈ ಆದಮೇಲೆ ಮಾತ್ರ ಮಸಾಲೆ ಹಾಕಬೇಕಾಗತ್ತೆ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ, ಫುಲ್ಲು ಡ್ರೈ ಆಗಿದೆ, ಪೂರ್ತಿಯಾಗಿ ಡ್ರೈ ಆಗಿದೆ, ಕಾಣಿಸ್ತಾ ಇದೆ ಅಲ್ವಾ? ಎಣ್ಣೆ ಬಿಟ್ಕೊಂಡಿದೆ, ಡ್ರೈ ಆಗಿದೆ. ನಾನು ಎಣ್ಣೆ ಹಾಕಿರಲಿಲ್ಲ, ಆದರೂ ಎಣ್ಣೆ ಹೆಂಗೆ ಬಿಟ್ಕೊಂಡಿದೆ ನೋಡಿ. ಇವಾಗ ರುಬ್ಕೊಂಡಿದ್ದಂಥ ಮಸಾಲೆ ಕೂಡ ಸೇರಿಸ್ಕೋತಾ ಇದ್ದೀನಿ. ಈಗ ನಾವೇನು ಟೊಮೆಟೊ ಈರುಳ್ಳಿ ಮಸಾಲೆ ಮಾಡ್ಕೊಂಡಿದ್ವಿ, ಇದು ಕೂಡ ನಾನು ಸೇರಿಸ್ಕೊಂಡಾಯ್ತು. ಸೇರಿಸ್ಕೊಂಡು ಒಂದ್ಸರಿ ಚೆನ್ನಾಗಿ ಒಗ್ಗರಣೆನ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ರೀತಿ ಮಿಕ್ಸ್ ಆದಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋಣ ನಾವು. ಸ್ವಲ್ಪ ಅಂದರೆ ನಾವು ಸಾಂಬಾರು ಎಷ್ಟು ಮಾಡ್ಕೋತೀವಿ ನೋಡಿಕೊಂಡು ಅದಕ್ಕಿಂತ ಸ್ವಲ್ಪ ಕಡಿಮೆ ನೀರು ಹಾಕೊಳ್ಳೋಣ. ಯಾಕೆ ಅಂದರೆ ನಾವು ಕಾಯಿ ಮಸಾಲೆಲ್ಲ ಹಾಕ್ಬೇಕಾದ್ರೂ ನೀರು ಸೇರಿಸ್ಕೋಬೇಕಾಗುತ್ತೆ. ಇವಾಗ ನಾವು ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೋಡಿ, ಇಷ್ಟು ಹದವಾಗಿ ಮಾಡ್ಕೊಂಡಿದ್ದೀನಿ ನಾನು, ಕಾಣಿಸ್ತಾ ಇದೆ ಅಲ್ವಾ? ಇಷ್ಟು ಹದವಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಏನು ಮಾಡ್ತೀನಿ, ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು 5ರಿಂದ 6 ವಿಷಲ್ ಬರ್ಸ್ಕೊತೀನಿ. ಇದು ನಾಟಿ ಕೋಳಿ ಥರನೇ ಇರೋದ್ರಿಂದ ಫಾರಂ ಕೋಳಿ ಜಾಸ್ತಿ ಬೇಯಬೇಕಾಗತ್ತೆ. ಅದರಿಂದ 4 ವಿಷಲ್ ಬರೋವರೆಗೂ ನಾನು ಕುಕ್ಕರ್ ಕೂಗಿಸ್ಕೋತೀನಿ.
ಅಷ್ಟರಲ್ಲಿ ನಾವು ಇನ್ನೊಂದು ಮಸಾಲೆ ರುಬ್ಕೋಬೇಕಲ್ವ, ರುಬ್ಕೊಂಬಿಡೋಣ. ಒಂದು 2 ಪೀಸ್ ಚಕ್ಕೆ, ಒಂದು 5ರಿಂದ 6 ಲವಂಗ, ಅರ್ಧ ಟೇಬಲ್ ಸ್ಪೂನು ಗಸಗಸೆ, 1 ಟೇಬಲ್ ಸ್ಪೂನು ಕಡಲೆ ಮತ್ತು ಅರ್ಧ ಹೋಳು ತೆಂಗಿನಕಾಯಿ ಕೂಡ ಸೇರಿಸ್ಕೊಂಡು ನಾನು ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಂಬಿಡ್ತೀನಿ. ಇಷ್ಟೇ ಮಸಾಲೆ ಸಾಕು, ಬೇರೆ ಏನೂ ಹಾಕೋದು ಬೇಡ. ಚಕ್ಕೆ, ಲವಂಗ, ಗಸಗಸೆ ಮತ್ತು ತೆಂಗಿನಕಾಯಿ, ಸ್ವಲ್ಪ ಹುರ್ಗಡ್ಲೆ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ನೋಡಿ, ಇದು 5 ವಿಷಲ್ 6 ವಿಷಲ್ ಬರ್ಸ್ಕೊಂಡಿದ್ದೀನಿ ನಾನಿಲ್ಲಿ. ಇವಾಗ ಒಂದು 80% ಅಷ್ಟು ಚಿಕನ್ನು ಬೆಂದಿದೆ, ಇಲ್ಲಿ ಬೆಂದಿದೆ. ಸಾರು ಕೂಡ ಈ ರೀತಿ ರೆಡಿಯಾಗಿದೆ. ಇವಾಗ ನಾವು ಮತ್ತೆ ಸ್ಟವ್ ಹಚ್ಕೊಂಡು ಈ ಸಾರಿಗೆ ನಾವು ಫ್ಯಾಟ್ ಏನಿತ್ತು ಚಿಕನ್ದು, ಅಂದರೆ ಮೊಟ್ಟೆ ಕೋಳಿಯಿಂದ ಫ್ಯಾಟ್ ಬಂದಿತ್ತಲ್ವ, ಫ್ಯಾಟು ಮತ್ತು ಲಿವರ್ ಅಂದರೆ ಈಲಿ ಮತ್ತು ಮೊಟ್ಟೆ ಗುದಿ ಇರುತ್ತಲ್ವ, ಆ ಮೊಟ್ಟೆ ಗೊಂಚಲು, ಅದನ್ನು ಕೂಡ ಸೇರಿಸ್ಕೊಂಡು ನಾನು ಅದು ಸೇರಿಸಾದ್ಮೇಲೆ ನಾನಿಲ್ಲಿ ಕಾಯಿ ಮಸಾಲೆ ಏನು ರುಬ್ಕೊಂಡಿದ್ವಿ ಅಲ್ವಾ, ಅದು ಕೂಡ ಸೇರಿಸ್ಕೊಂಬಿಡೋಣ. ಈ ಹಂತದಲ್ಲಿ ನಾವು ಸೇರಿಸ್ಕೊಂಡು ಚೆನ್ನಾಗಿ ಸಾರು ಕುದಿಸ್ಕೊಂಡ್ರೆ ತುಂಬಾ ರುಚಿ ಇರುತ್ತೆ, ತುಂಬಾ ಟೇಸ್ಟ್ ಇರುತ್ತೆ. ಅದರಿಂದ ಇವಾಗ ಹಾಕ್ಕೊಂಡಿದ್ದೀನಿ. ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನನಗೆ ಇನ್ನೂ ಸ್ವಲ್ಪ ನೀರು ಬೇಕನ್ನಿಸ್ತಾ ಇದೆ, ಇನ್ನು ಸ್ವಲ್ಪ ನೀರು ಕೂಡ ಸೇರಿಸ್ಕೋತೀನಿ. ನೋಡಿ, ಈ ಹಂತದಲ್ಲಿದೆ. ಇವಾಗ ಇನ್ನೂ ಸ್ವಲ್ಪ ನೀರನ್ನ ಸೇರಿಸ್ಕೊಂಬಿಡೋಣ. ಸೇರಿಸ್ಕೊಂಡಿದ್ದೀನಿ ನೀರು. ಇವಾಗ ಉಪ್ಪು, ಸ್ವಲ್ಪ ಉಪ್ಪು ಕೂಡ ಹಾಕೋತಿದ್ದೀನಿ. ಏಕೆಂದರೆ ನಾನು ಚಿಕನ್ ಒಗ್ಗರಣೆಗೆ ಹಾಕ್ಬೇಕಾದ್ರೆ ಮಾತ್ರ ಉಪ್ಪು ಹಾಕ್ಕೊಂಡಿದ್ದೆ ಅಲ್ವಾ, ಅದರಿಂದ ನೋಡಿ ಸಾರು ಈ ಹದವಾಗಿದೆ. ಇನ್ನು ಸ್ವಲ್ಪ ಬೆಂದರೆ ಗಟ್ಟಿಯಾಗುತ್ತೆ, ಸಾಕು ಇಷ್ಟು ಹದವಾಗಿದ್ದರೆ. ಇವಾಗ ನಾವೇನು ಮಾಡಬೇಕು, ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಇವಾಗ ಗೊತ್ತಾಗ್ತಾ ಇದೆ ಏನಕ್ಕೆ ಸಾರು ಈ ಕಲ್ಲರ್ ಇದೆ, ಎಣ್ಣೆ ಕಾಣಿಸ್ತಾ ಇಲ್ಲ, ಎಣ್ಣೆ ಅಂಶ ಸ್ವಲ್ಪ ಕೂಡ ಮೇಲೆ ಬಂದಿಲ್ಲ ಅಂದರೆ ಮಸಾಲೆ ಬೆಂದಿಲ್ಲ ಅಂತ ಅರ್ಥ. ಕಾಯಿ ಮಸಾಲೆ ಇವಾಗ ಹಾಕಿದ್ದೀವಿ ಅಲ್ವಾ, ಬೆಂದಿಲ್ಲ. ಇದನ್ನು ನಾನು ಲೋ ಫ್ಲೇಮ್ ಇಟ್ಕೊಂಡು 5ರಿಂದ 10 ನಿಮಿಷ ಈ ರೀತಿ ಕುದಿಸ್ಕೊಂಡ್ಬಿಟ್ರೆ ಸಾರು ತುಂಬಾ ರುಚಿಯಾಗಿರುತ್ತೆ. ನೋಡಿ, ಪೀಸ್ ಕೂಡ ಕರೆಕ್ಟಾಗಿ ಬೆಂದಿದೆ.
ತುಂಬಾ ಚೆನ್ನಾಗಿ ಬೆಂದಿದೆ. ಪೀಸು ಕೂಡ ತುಂಬ ಹದವಾಗಿದೆ, ಸಾರು ಮಾತ್ರ ತುಂಬ ರುಚಿಯಾಗಿ ಕೂಡ ಇದೆ. ಇವತ್ತು ನಾನು ಮುದ್ದೆ ಜೊತೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಾವು ಮೊದಲೇ ಗೌಡ್ರು ಮನೆಯವರು, ಮಂಡ್ಯದವರು ಮತ್ತು ಕುಣಿಗಲ್ಲವರು, ಮುದ್ದೆ ಊಟ ಇರಲೇಬೇಕು. ದಿನಕ್ಕೆ ಒಂದು ಟೈಮು ಅಥವಾ ಎರಡು ಟೈಮು ನಾವು ಮುದ್ದೆ ತಿನ್ನಲೇಬೇಕು. ಅದರಿಂದ ಅದು ಕೋಳಿ ಸಾರು ಜೊತೆ ಮುದ್ದೆ ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂತೀರ. ನಾನಿವತ್ತು ಕೋಳಿ ಸಾರು ಜೊತೆ ಮುದ್ದೆ ಮಾಡ್ಕೊಂಡಿದ್ದೀನಿ. ಅದು ಮೊಟ್ಟೆ ಕೋಳಿ ಸಾರು ಜೊತೆ ತುಂಬಾ ರುಚಿಯಾಗಿದೆ. ಎಲ್ರಿಗೂ ಇಷ್ಟ ಆಯಿತು ಮನೆಯಲ್ಲಿ ಕೂಡ. ನಿಮಗೂ ಎಲ್ರಿಗೂ ಈ ರೆಸಿಪಿ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ನನಗೆ ಹೇಳಿ. ಇಷ್ಟೊತ್ತು ತಾಳ್ಮೆಯಿಂದ ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.